Hello friends, ಅವರೆಕಾಳು ಪಲ್ಯ ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ಆಹಾರ ವಾಹಿನಿ ಚಾನಲ್ಲಿಗೆ ಸ್ವಾಗತ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿದರೆ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ನನ್ನ ಚಾನಲ್ ಹೊಸದಾಗಿ ಇವಾಗ ಜಸ್ಟ್ ನೋಡ್ತಾ ಇರೋರು ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಅವರೆಕಾಳು ಒಂದು ಬಟ್ಟಲು ಅವರೆಕಾಳನ್ನು ತೆಗೆದುಕೊಳ್ಳಬೇಕು. ಇದನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ಹಾಕಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕುದಿಸಿ. ನೋಡಿ, ಈ ಥರದಲ್ಲಿ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನ್ಕಿಂತ ಕಮ್ಮಿ ಉಪ್ಪನ್ನು ಹಾಕಿಕೊಳ್ಳಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಲು ಬಿಡಿ. ಜಾಸ್ತಿ ಕುದಿಸೋಕೆ ಹೋಗಬೇಡಿ, ಮತ್ತು ಕುದ್ರೆ ಪಲ್ಯ ಚೆನ್ನಾಗಿರುವುದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಈ ಥರದಲ್ಲಿ ಅವರೆಕಾಳನ್ನು ಹೀಗೆ ಕುದಿಸಿಕೊಳ್ಳಬೇಕು. ಕುದಿಸಿ ನೀರು ಬಸಿದಿಟ್ಟುಕೊಳ್ಳಿ. ಹಾಗೆ ಒಂದು ಕಡಾಯಿಯನ್ನು ತೆಗೆದುಕೊಂಡು 3 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಇದು ಚೆನ್ನಾಗಿ ಕಾದ ಮೇಲೆ ಒಂದೆರಡು ಚಿಟಿಕೆಯಷ್ಟು ಸಾಸಿವೆಯನ್ನು ಹಾಕಿ ಇದು ಚೆನ್ನಾಗಿ ಚಟ್ಪಟ್ ಅನ್ನದ ಮೇಲೆ ಇದಕ್ಕೆ ಒಂದೆರಡು ಹಸಿಮೆಣಸಿನಕಾಯನ್ನು ಹಾಕಿ, ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿಟ್ಟುಕೊಂಡ ಸಣ್ಣ ಈರುಳ್ಳಿಯನ್ನು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಈ ಪಲ್ಯ ಚಪಾತಿ, ರೊಟ್ಟಿ, ರೈಸಿಗೆ ಸೈಡ್ ಡಿಶ್ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗೆ ಹಾಗೆ ಕೂಡ ಕೊಡ್ಬೋದು. ಚೆನ್ನಾಗಿ ಈವ್ನಿಂಗ್ ಟೈಮಲ್ಲಿ ಬೌಲಲ್ಲಿ ಹಾಕಿ ಕೊಟ್ಟರೆ ಹುಡುಗರು ಹಾಗೆ ತಿನ್ನುತ್ತಾರೆ. ಆ ಥರದಲ್ಲಿ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕಿ, ಹಾಗೆ ಕಟ್ ಮಾಡಿಟ್ಟುಕೊಂಡ 1 ಕಪ್ಪು ಕೋಸು, ನಿಮಗೆ ಬೇಕಾದರೆ ಕೋಸು ಕೂಡ ಹಾಕಿಕೊಳ್ಳಿ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆದ ಮೇಲೆ ಇದಕ್ಕೆ ಕ್ಯಾಪ್ಸಿಕಮ್ ಒಂದು ಕಾಲು ಕಪ್ಪು ಕ್ಯಾಪ್ಸಿಕಮನ್ನು ಹಾಕಿ, ಇದು ಜಾಸ್ತಿ ಫ್ರೈ ಆಗೋಕ್ಕೆ ಹೋಗಬಾರ್ದು, ಸ್ವಲ್ಪ ಫ್ರೈ ಆಗಲಿ. ಆ ಥರದಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ಇದನ್ನು ಈ ಥರದಲ್ಲಿ ಫ್ರೈ ಮಾಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅಥವಾ ಒಂದು ಬೌಲ್ ಕಪ್ಪು ಅವರೆಕಾಳು ಅಂದರೆ ಅರ್ಧ ಟೇಬಲ್ ಸ್ಪೂನ್ ಉಪ್ಪು ಬೇಕಾಗುತ್ತೆ. ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿಣ ಪುಡಿಯನ್ನು ಹಾಕಿಕೊಳ್ಳಬೇಕು. ಅರಿಶಿಣ ಪುಡಿಯನ್ನು ಹಾಕಿ ಹಾಗೆ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಒಣ ಮೆಣಸಿನ್ಕಾಯಿ ಖಾರದ ಪೌಡ್ರ್, ರೆಡ್ ಚಿಲ್ಲಿ ಪೌಡ್ರನ್ನು ಹಾಕಿ, 1 ಟೇಬಲ್ ಸ್ಪೂನ್ ಖಾರದ ಪುಡಿಯನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಸಾಲ ಮಿಕ್ಸ್ ಆಗುವವರೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಕುದಿಸಿಟ್ಟುಕೊಂಡ ಅವರೆಕಾಳನ್ನು ಇದಕ್ಕೆ ಹಾಕಿಕೊಳ್ಳಬೇಕು. ನೋಡಿ, ಈ ಥರದಲ್ಲಿ ಅವರೆಕಾಳನ್ನು ಹಾಕಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲ ಎಲ್ಲ ಮಿಕ್ಸ್ ಆಗುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು.
ನೋಡಿ, ಹೀಗೆ ಮಿಕ್ಸ್ ಮಾಡಿ. ಇದು ತುಂಬಾ ಈಸಿ ಫ್ರೆಂಡ್ಸ್. ಇದಕ್ಕೆ ಒಂದು ಕಾಲು ಕಪ್ಪಿನಗೂ ಕಮ್ಮಿ, ಕಾಲು ಕಪ್ ಹಾಕಿ ಅಷ್ಟೇ ಸಾಕು. ನೀರು ಆಲ್ರೆಡಿ ಕಾಳು ಕುದ್ದಿರುತ್ತೆ, ಬೆಂದಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಸಾಲ ಮಿಕ್ಸ್ ಆಗೋದಕ್ಕೋಸ್ಕರ ಇದನ್ನು ಹಾಕಬೇಕು. ಇದನ್ನು ಹಾಕಿ ಸಣ್ಣ ಉರಿಯಲ್ಲಿ 1 ಅಥವಾ 2 ನಿಮಿಷ ನೀರಿನ ಅಂಶ ಹೋಗುವವರೆಗೆ ಚೆನ್ನಾಗಿ ಬೇಯಿಸಿಕೊಳ್ಳಿ. ನೋಡಿ, ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇವಾಗ ಅವರೆಕಾಳು ತುಂಬ ರುಚಿಕರ ಹಾಗೂ ಹೆಲ್ತಿಯಾದ, ಇವಾಗ ಸೀಸನ್ ವೈಸ್ ಬರುತ್ತೆ ಇದು. ಇದು ಚೆನ್ನಾಗಿರುತ್ತೆ ಪಲ್ಯ. ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಧನಿಯಾ ಪೌಡ್ರನ್ನು ಹಾಕಿ. ಧನಿಯಾ ಪೌಡ್ರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ 1 ಸೆಕೆಂಡ್ ಬೇಯಲು ಬಿಡಿ, ಸಾಕು ಅಷ್ಟೇ. ಇವಾಗ ನೋಡಿ, ಅವರೆಕಾಳು ಪಲ್ಯ ರೆಡಿ.
ಈ ಅವರೆಕಾಳಲ್ಲಿ ವೆರೈಟಿಯಾಗಿ ಮಾಡಬಹುದು, ಸೂಪ್ ಮಾಡಬಹುದು ಹಾಗೂ ಸಾಂಬಾರು, ಅವರೆಕಾಳು ಸಾಂಬಾರು ಹಾಗೂ ಉಸುಳಿ ಕೂಡ ಮಾಡುತ್ತಾರೆ. ಇದು ತುಂಬಾ ಹೆಲ್ದಿ ಹಾಗೂ ಮುದ್ದೆಗೆ ತುಂಬಾ ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ. ಚಪಾತಿಗೂ ರೊಟ್ಟಿಗೂ ಚೆನ್ನಾಗಿರುತ್ತೆ. ಹಾಗೂ ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಕುದಿಸಿ ಮಕ್ಕಳಿಗೆ ಕೊಟ್ಟರೆ ತುಂಬಾ ಹೆಲ್ತಿ ಹಾಗೂ ಆರೋಗ್ಯಕರವಾದ ರೆಸಿಪಿ ಆಗಿರುತ್ತೆ ಫ್ರೆಂಡ್ಸ್. ಇದು ತುಂಬಾ ಈಸಿ, ಬಾಕ್ಸಿಗೆ ಕೂಡ ಹಾಕಿ ಕಟ್ಟಿಕೊಂಡು ಹೋಗೋದಕ್ಕೆ ತುಂಬಾ ಸುಲಭವಾದ ರೆಸಿಪಿ.
ಇದಕ್ಕೆ ಕೋಸು, ಕ್ಯಾಪ್ಸಿಕಮ್ ಹಾಕಿರುವುದರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಇದು ಹಸಿ ಅವರೆಕಾಳು. ಹಾಗೆ ನಮ್ಮ ಕಡೆ ಒಣಗಿದ ಅವರೆಕಾಳು ಇದ್ದರೆ ಅದನ್ನು ಕೂಡ ನೈಟೆಲ್ಲ ನೆನೆಯಲು ಇಟ್ಟು ಈ ಥರದಲ್ಲಿ ಪಲ್ಯ ಮಾಡಿಕೊಳ್ಳಬಹುದು. ನೋಡಿ, ಇವಾಗ ಅವರೆಕಾಳು ಪಲ್ಯ ತುಂಬಾ ಟೇಸ್ಟಿಯಾದ ಅವರೆಕಾಳು ಪಲ್ಯ ರೆಡಿ. ಈವ್ನಿಂಗ್ ಟೈಮಲ್ಲಿ, ಟೀ ಟೈಮಲ್ಲಿ ಇದನ್ನು ಸ್ಪೂನಲ್ಲಿ ಹಾಗೆ ತಿನ್ನಬಹುದು, ತುಂಬಾ ರುಚಿಯಾಗಿರುತ್ತೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you to all friends. ಧನ್ಯವಾದಗಳು.